ಆ ಯುದ್ಧದಲ್ಲಿ ದೇವತೆಗಳೆಲ್ಲ ಗೆಲ್ತಾ ಇದ್ದರು, ಆಕೆ ಅಮೃತ ಕುಡಿದಿದ್ರು, ದೈತ್ಯರೆಲ್ಲ ಸಾಯ್ತಾ ಇದ್ರು. ಆದರೆ ಶುಕ್ರಾಚಾರ್ಯರು ದೈತ್ಯ ಗುರುಗಳು, ಅವರಿಗೆ ಸತ್ತವರನ್ನ ಬದುಕಿಸೋ ಮಂತ್ರ ಇತ್ತು. ಆ ಮಂತ್ರದಿಂದ ದೈತ್ಯರನ್ನೆಲ್ಲ ಬದುಕಿಸ್ತಾ ಬಂದರು. ಅಂಥ ವಿಚಿತ್ರ ಮಂತ್ರ ನೋಡಿ, ಸತ್ತವ್ರನ್ನ ಬದುಕಿಸೋ ಮಂತ್ರ, ಮೃತ ಸಂಜೀವಿನಿ ಅಂತ ಅದಕ್ಕೆ ಹೆಸರು. ಆ ಮೃತ ಸಂಜೀವಿನಿ ಶುಕ್ರಾಚಾರ್ಯರಿಗೆ ಗೊತ್ತಿತ್ತು, ಬೃಹಸ್ಪತ್ಯಾಚಾರ್ಯರಿಗೆ ಗೊತ್ತಿಲ್ಲ. ಅದು ಸ್ವಾರಸ್ಯ. ದೇವತೆಗಳು ದೇವಗುರುಗಳಿಗೆ ಗೊತ್ತಿಲ್ಲ. ಹೀಗಾಗಿ ದೇವತೆಗಳಿಗೆ ಸ್ವಲ್ಪ ತಮ್ಮ ಆಚಾರ ಮೇಲೆ ಬೇಜಾರಿತ್ತಂತೆ. ಏನಿದ್ರು ಅವ್ರಿಗಿರೋ ಮಂತ್ರ ನಮ್ಮ ಆಚಾರ ಹತ್ರ ಇಲ್ವಲ್ಲ, ಹೋಗಿ ಕಲ್ತ್ಕೊಂಡು ಬನ್ನಿ, ಅವ್ರ ಹತ್ರ ಉಪದೇಶ ಪಡ್ಕೊಂಡು ಬನ್ನಿ ಅಂದರೆ ಅದು ಹಾಗೆಲ್ಲ ಒಬ್ಬ ಆಚಾರ ಇನ್ನೊಬ್ಬ ಆಚಾರ ಹತ್ರ ಹೋಗಿ ಕೇಳೋದು ಅಂದರೆ ಏನರ್ಥ? ನಾನೇ ದೊಡ್ಡ ವ್ಯಕ್ತಿ ಅಂತ ಇರ್ತದೆ, ಹೋಗ್ಲಿಕ್ಕೆ ಸರಿ ಹೋಗಲ್ಲ. ಆದರೆ ಇವರಿಗೆ ದೇವತೆಗಳಿಗೆ ಆ ಸತ್ತವ್ರನ್ನ ಬದುಕಿಸೋ ಮಂತ್ರ ಗೊತ್ತಿಲ್ಲ. ಭಾರಿ ಮಹಾಭಾರತದಲ್ಲಿ ಹೇಳ್ತಾರೆ, ಭಾರಿ ದೊಡ್ಡ ಘಟನೆ ಆಯಿತು. ಅದಕ್ಕೆ ದೇವತೆಗಳೆಲ್ಲ ವಿಚಾರ ಮಾಡಿದ್ರಂತೆ, ಏನಾದರೂ ಮಾಡಿ ಆ ಮಂತ್ರ ಕಲಿಬೇಕು. ಬೃಹಸ್ಪತ್ಯಾಚಾರನೇ ಹೋಗಿ ಕಲ್ತ್ಕೊಂಡು ಬನ್ನಿ ಅಂದರೆ ಅವರಿಗೆ ಸ್ವಲ್ಪ ಮರ್ಯಾದೆ ಕಡಿಮೆ ಆಗ್ತದೆ. ನಾವು ಆಚಾರ ಶುಕ್ರಾಚಾರ್ಯ ಹತ್ರ ಹೋಗೋದು ಅಂತಂದರೆ ಹೇಗೆ ಅವಮಾನ, ಹೋಗಲಿಲ್ಲ. ಬೃಹಸ್ಪತ್ಯಾಚಾರ್ಯಗೆ ಒಬ್ಬ ಮಗ ಇದ್ದ, ಸಣ್ಣ ಹುಡುಗ ಕಚ ಅಂತಿದ್ದ. ಅವನನ್ನು ಕಳಿಸೋಣ, ಅದೇನು ಸಣ್ಣ ಹುಡುಗ ಹೋಗಿ ಮಂತ್ರೋಪದೇಶ ಅಷ್ಟು ಬೇಗ ಕೊಡಬೇಕಲ್ಲ ಅವರು ಮಂತ್ರೋಪದೇಶ. ರಹಸ್ಯ ಮಂತ್ರ, ಸತ್ತವ್ರನ್ನ ಬದುಕಿಸೋ ಮಂತ್ರ ಅತಿ ರಹಸ್ಯ, ಕೊಡೋದಿಲ್ಲ. ಅದಕ್ಕೆ ಕಚನಿಗೆ ಹೇಳಿದರು, ನೀನು ಹೋಗಿ ಮಂತ್ರೋಪದೇಶ ಕೊಡ್ರಿ ಅಂತ ಡೈರೆಕ್ಟಾಗಿ ಕೇಳಬೇಡ, ಸುಮ್ಮನೆ ಹೋಗಿ ನಿಮ್ಮ ನಿಮ್ಮ ಸೇವೆ ಮಾಡಬೇಕು ಅಂತ ನನಗೆ ಪ್ರೇರಣೆ ಆಗಿದೆ, ದೇವರ ಪ್ರೇರಣೆ ಆಗಿದೆ, ನಿಮ್ಮ ಮನೆ ಕೆಲಸ ಮಾಡ್ಕೊಂಡಿರಬೇಕು ಅಂತ ನನಗೆ ದೇವರ ಪ್ರೇರಣೆ, ಅದರಿಂದ ಸೇವೆ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಕೇಳು, ಅವರು ಕೊಡ್ತಾರೆ, ಸೇವೆ ಮಾಡು. ಕಸ ಗುಡಿಸಿದರೆ ಕಸ ಗುಡಿಸು, ಬಟ್ಟೆ ಒಗಿಸಿದರೆ ಬಟ್ಟೆ ಒಗಿ, ಎಲ್ಲ ಮಾಡು, ಏನೇನು ಹೇಳ್ತಾರೋ ಕೆಲಸ ಮಾಡು. ಯಾವಾಗ ಅವರು ಪ್ರಸನ್ನರಾಗ್ತಾರೆ ಆವಾಗ ಆ ಮೂಡ್ ನೋಡಿಕೊಂಡು ಒಳ್ಳೆ ಮೂಡ್ನಲ್ಲಿದ್ದಾಗ ಆ ಮಂತ್ರೋಪದೇಶ ತೊಗೊಂಡು ಬಂದ್ಬಿಡು. ಇಷ್ಟು ಸೇವೆ ಮಾಡಿದ್ದ ಕೊಟ್ಟೇ ಕೊಡ್ತಾರೆ. ಆಯಿತು ಅಂತ ಕಚ ಹೋದ, ಸಣ್ಣ ಹುಡುಗ ಹೋದ. ಅವರೆಲ್ಲ ಕೆಲಸನೂ ಮಾಡಿಸಿದರು. ಅವ್ರಿಗೆ ಒಂದು ಹೆಮ್ಮೆ ಆಯ್ತಂತ ಮಾತ್ರ, ದೇವಗುರುಗಳ ಮಗ ನಮ್ಮನೆ ಕೆಲಸಕ್ಕೆ ಬಂದಿದ್ದಾನೆ ಅಂತ ಸಂತೋಷದಿಂದ ಸೇರಿಸ್ಕೊಂಡ್ರು. ಕಸ ಗುಡಿಸಿದ್ರು, ಬಟ್ಟೆ ಒಗೆಸಿದ್ರು, ಎಲ್ಲ ಕೆಲಸನೂ ಮಾಡಿಸಿದರು. ಇವನು ಮಾಡ್ತಾನೇ ಇದ್ದಾನೆ. ಯಾಕೆ ಅಂದರೆ ಆ ಪ್ರಸನ್ನ ಮುಖ ನೋಡಿ, ಮೂಡ್ ನೋಡಿ ಮಂತ್ರ ತಗೋಬೇಕು. ದನ ಕಾಯ್ಲಿಕ್ಕೆ ಹಚ್ಚಿದ್ರಂತೆ ಕೊನೆಗೆ. ದೇವಗುರುಗಳ ಮಗ ದೈತ್ಯ ಗುರುಗಳ ಮನೆಗೆ ಹೋಗಿ ದನ ಮೇಯಿಸ್ತಾ ಇದ್ದಂತೆ, ಅದು ಮಾಡಿದ್ದ. ಅಷ್ಟರಲ್ಲೇ ದೈತ್ಯರಿಗೆ ಈ ಸುದ್ದಿ ಗೊತ್ತಾಯಿತು.
ಶುಕ್ ಬೃಹಸ್ಪತ್ಯಾಚಾರ್ಯ ಮಗ ನಮ್ಮ ಆಚಾರ್ಯರ ಮನೆಗೆ ಸೇರಿದ್ದಾನೆ ಕೆಲಸಕ್ಕೆ, ಅದು ಬರೇ ಕೆಲಸಕ್ಕಲ್ಲ, ಮಂತ್ರೋಪದೇಶ ತಗೊಳ್ಳಿಕ್ಕೆ ಸೇರಿದ್ದಾನೆ ಅನ್ನೋದು ಗುಟ್ಟು ಗೊತ್ತಾಯಿತು ದೈ ದೈತ್ಯರಿಗೆ. ಯಾರು ಹೇಳಿದರು ಒಳಗಿನಿಂದ ಹೇಳೋರು ಇರ್ತಾರೆ ಕೆಲವರು, ಒಳಗೆ ಒಳಗಿನವರೇ ಹೇಳ್ತಾರೆ. ಯಾರೋ ಹೇಳಿಬಿಟ್ಟಿದ್ದಾರೆ, ದೈತ್ಯರಿಗೆಲ್ಲ ಗೊತ್ತಾಯಿತು, ಅವರು ಹೊಂಚಾಕಿದರು. ಹಾಗಾದರೆ ಅವನ ಕಥೆ ಮುಗಿಸೇ ಬಿಡಬೇಕು, ಮಂತ್ರೋಪದೇಶ ತಗೊಂಡ ಅಂದರೆ ಮತ್ತೆ ನಮಗೆ ಬೆಲೆ ಇಲ್ಲ, ಅವರು ಸತ್ತ ಹಾಗೆಲ್ಲ ಬದುಕ್ತಾರೆ, ಅದರಿಂದ ಏನಾದರೂ ಮಾಡಿ ಅವನನ್ನು ಕೊಂದು ಬಿಡಬೇಕು ಅಂತಲೇ ತೀರ್ಮಾನ ಮಾಡಿದರು. ಕಚನನ್ನು ಹುಡುಕ್ತಾ ಇದ್ದರು. ಒಂದು ದಿವಸ ದನ ಮೇಯಿಸ್ಲಿಕ್ಕೆ ಬಂದವನು ಸಿಕ್ಕ. ವಿಚಾರಿಸಿದರು, ಇವನೇ ಕಚ ಅಂತ ಗೊತ್ತಾಯಿತು. ಗೊತ್ತಾದ ಕೂಡಲೇ ಆ ದೈತ್ಯರೆಲ್ಲ ಸೇರಿ ಅವನನ್ನು ಕೊಂದುಬಿಟ್ರು. ಮುಂದೇನು ಮಾಡೋದು? ಕೊಂದರೆ ಶುಕ್ರಾಚಾರ್ಯಗೆ ಹೇಗಿದ್ದರೂ ಮಂತ್ರ ಗೊತ್ತಿದೆ, ಬದುಕಿಸ್ತಾರೆ. ನಮ್ಮನೆ ಕೆಲಸದ ಹುಡುಗ ದನ ಕಾಯುವನು ಬದುಕೇ ಬದುಕಿಸ್ತಾರಲ್ಲ. ಅದಕ್ಕೇನು ಮಾಡಿದರು ಅಂದರೆ, ಆ ಆ ಶವ ಇದ್ದರೆ ತಾನೇ ಬದುಕಿಸೋದು, ಶವನೇ ಉಳಿಬಾರ್ದು, ಆ ಥರ ಮಾಡೋಣ ಅಂತ. ಅದಕ್ಕೆ ಅವನನ್ನು ಕೊಂದು ತುಂಡು ತುಂಡು ಮಾಡಿ, ದೇಹವನ್ನು ಪೀಸ್ ಪೀಸ್ ಮಾಡಿ ನರಿ ನಾಯಿಗಳಿಗೆ ತಿನ್ನಿಸಿಬಿಟ್ರಂತೆ. ನರಿ ನಾಯಿಗಳೆಲ್ಲ ತಿಂದುಬಿಟ್ಟು ಅವನದು ಪೂರ್ತಿ ಡಿಸಪಿಯರ್ ಆಗೋಯ್ತು, ಶವನೇ ಇಲ್ಲ. ಬೂದಿ ಇದ್ದರೆ ಬೂದಿಯನ್ನೇ ಬ ಅದರಿಂದಲೇ ಮಗುನ ಹುಟ್ಟಿಸ್ತಿದ್ರು ಮತ್ತೆ ಅವರು ಶುಕ್ರಾಚಾರ್ಯ. ಅದಕ್ಕೆ ಪೂರ್ತಿ ಅವನು ಕಣ್ಮರೆ ಆಗಿಬಿಡಬೇಕು. ಆ ಶವವನ್ನು ತುಂಡು ತುಂಡು ಮಾಡಿ ನರಿ ನಾಯಿಗಳಿಗೆಲ್ಲ ತಿನ್ನಿಸಿಬಿಟ್ರು. ಸೇಫ್ ಆದು ನಾವು ಅಂತ ಬಂದರು ದೈತ್ಯರು. ಸಾಯಂಕಾಲ ಆಯಿತು, ದನಗಳೆಲ್ಲ ಮನೆಗೆ ಬಂದವು, ಕಚ ಬರಲಿಲ್ಲ. ದನ ಮೇಯಿಸ್ಲಿಕ್ಕೆ ಹೋದ ಕಚ ಬರಲಿಲ್ಲ. ಅಷ್ಟರಲ್ಲೇ ಏನಾಗಿತ್ತು ಅಂದರೆ, ಶುಕ್ರಾಚಾರ್ಯಗೆ ಒಬ್ಬ ಮಗಳಿದ್ಲು ದೇವಯಾನಿ. ಆ ದೇವಯಾನಿಗೂ ಕಚನಿಗೂ ಪರಸ್ಪರ ಅನುರಾಗ ಹುಟ್ಟಿಸಿಬಿಟ್ಟಿದ್ದ ಪರಮಾತ್ಮ. ಸುಮ್ಮ ಸುಮ್ಮನೆ ಅನುರಾಗ ಹುಟ್ಟಿಸೋದಿಲ್ಲ, ಯಾಕೋ ಹುಟ್ಟಿಸಿರ್ತಾನೆ. ಕೆಲವರು ಬೈತಾರೆ, ಕೆಲವರು ಏನೇನು ಮಾಡಿದ್ದೆ ಅಂತ. ಅದು ಅನುರಾಗ ಹುಟ್ಟಿಸಿದ್ದ ಪರಮಾತ್ಮನೇ. ಸಾಯಂಕಾಲ ಆಯಿತು, ದನ ಬಂದವು, ಕಚ ಬರಲಿಲ್ಲ. ದೇವಯಾನಿಗೆ ಚಿಂತೆ ಹತ್ತಿತ್ತು, ಯಾಕೆಂದರೆ ಅವನು ಪ್ರಿಯತಮ ಇವನು ಕಚ. ಅಷ್ಟರಲ್ಲೇ ಪ್ರೀತಿ, ಪರಸ್ಪರ ಪ್ರೇಮಿಸಿದ್ರು, ಯಾರಿಗೂ ಗೊತ್ತಿಲ್ಲ ಇದು. ಅವಳು ಬಂದು ಅವತ್ತು ಬಾಯಿ ಬಿಟ್ಲು, ಅಪ್ಪ ದನ ಎಲ್ಲ ಬಂದವು, ಕಚ ಬರಲಿಲ್ಲ ಅಂತ. ಎಲ್ಲ ಮನೆಗೆ ಹೋಗಿರ್ಬೇಕು ಬಿಡು ಅಂತ ಇವರು. ಇವ್ರಿಗೇನು ಗೊತ್ತು, ವಯಸ್ಸಾದವರು, ಇವರಿಗೆಲ್ಲ ಗೊತ್ತಿಲ್ಲ ಅದೆಲ್ಲ ಕಥೆ. ಎಲ್ಲ ಮನೆಗೆ ಹೋಗಿರ್ತಾನೆ ಬಿಡು ಅಂತ. ಇಲ್ಲ ಇಲ್ಲ, ಮನೆಗೆ ನಂಗೆ ಹೇಳದೆ ಹೋಗಲ್ಲ ಅಂತ ಇವಳು. ಹೋದ್ರೆ ನಂಗೆ ಹೇಳೇ ಹೋಗ್ಬೇಕು, ನಿಂಗೆ ಕೇಳ್ತಾನೆ ಬಿಡು, ಏನೋ ಬೇಜಾರಾಗಿರ್ತದೆ ಹೋಗಿರ್ತಾನೆ ಅಂತ. ಇವರಿಗೆ ಕಥೆನೇ ಗೊತ್ತಿರೋದಿಲ್ಲ ಹಳಬರಿಗೆಲ್ಲ. ಸರಿ, ಇವನು ದೇವಯಾನಿ ಹಠ ಹಿಡಿತಿದ್ದಾಳೆ, ಇಲ್ಲ ಇಲ್ಲ ನಂಗೆ ಹೇಳೇ ಹೋಗೋನವನು, ನಿಂಗೆ ಯಾಕೆ ಹೇಳ್ತಾನೆ ಹೇಳು ಅಂದರೆ ಆಗ ಬಾಯಿ ಬಿಟ್ಲು, ಇಲ್ಲ ನನಗೂ ಅವನಿಗೂ ಅಷ್ಟು ಅನುರಾಗ ಹುಟ್ಟಿದೆ, ನನಗೆ ಹೇಳದೆ ಒಂದು ಕೆಲಸ ಮಾಡೋನಲ್ಲ, ಒಟ್ಟಿಗೆ ಊಟ ಮಾಡೋದು ಇದೆಲ್ಲ ಇತ್ತು, ನನಗೆ ಅವನು ಬೇಕೇ ಬೇಕು, ನಾನು ಅವನ್ನೇ ಮದುವೆ ಮಾಡ್ಕೊಳ್ಳೋದು ಅಂತ ತೀರ್ಮಾನ ಮಾಡಿದ್ದೀವಿ, ಇಬ್ಬರೂ ಪರಸ್ಪರ ಪ್ರೇಮಿಸಿದ್ದೀವಿ ಅಂತ ಬಾಯಿ ಬಿಟ್ಲು. ಆಗ ಗೊತ್ತಾಯಿತು ಶುಕ್ರಾಚಾರ್ಯಗೂ ಈ ಅನರ್ಥ ಆಗಿದೆ, ಮತ್ತು ಏನು ಮಾಡೋದು ಹಾಗಾದರೆ? ಅಲ್ಲ ಹುಡುಕ್ರಿ, ಅವನೆಲ್ಲಿ ಹೋಗಿದ್ದಾನೆ ಹುಡುಕಿ. ಹುಡುಕೋದು ಯಾಕೆ, ಇಲ್ಲೇ ಧ್ಯಾನ ಮಾಡ್ತಾ ಕೂತ್ಕೋತೇನೆ, ನನಗೆಲ್ಲ ಗೊತ್ತಾಗ್ತದೆ ಅಂತ ಶುಕ್ರಾಚಾರ್ಯರು ಧ್ಯಾನಕ್ಕೆ ಕೂತರು.
ಧ್ಯಾನಕ್ಕೆ ಕೂತರು, ಕಣ್ಣು ಮುಚ್ಚಿದ್ರು, ಧ್ಯಾನ ಮಾಡಿದರು, ಗೊತ್ತಾಯಿತು, ದೇವಯಾನಿ ಆ ಕಚನ ಆಸೆ ಬಿಟ್ಟುಬಿಡು, ಬೇರೆ ವರನ ತಂದು ಮದುವೆ ಮಾಡ್ತೇನೆ ಅಂದರು. ಯಾಕೆ ಅಂದರೆ ಅಯೋಗ್ಯರು ದೈತ್ಯರು ಕಚನನ್ನು ಕೊಂದು ಹಾಕಿದ್ದಾರೆ, ನಮ್ಮ ಮನೆಗೆ ಬಂದಿದ್ದಾನೆ ಅಂತ ಹೇಳಿ ಕೊಂದು ಬಿಟ್ಟಿದ್ದಾರೆ. ಕೊಂದ್ರೇನಂತೆ, ನಿಮಗೆ ಮೃತ ಸಂಜೀವಿನಿ ಮಂತ್ರ ಇದೆಯಲ್ಲ, ಅದನ್ನು ಹೇಳಿ ಬದುಕಿಸ್ರಿ ಅಂತ ಅವಳು. ಅಲ್ಲ, ಶವ ಇದ್ದರೆ ಬದುಕಿಸ್ಬೋದು, ಆ ಶವನೂ ಇಲ್ಲ, ಅದನ್ನು ಪೀಸ್ ಪೀಸ್ ಮಾಡಿ ನರಿ ನಾಯಿಗಳಿಗೆ ತಿನ್ನಿಸಿಬಿಟ್ಟಿದ್ದಾರೆ, ಈಗ ಏನೂ ಮಾಡಲಿಕ್ಕಾಗಲ್ಲ ಅಂತ ಶುಕ್ರಾಚಾರ್ಯ ಹೇಳಿದರು. ದೇವಯಾನಿ ಹಠ ಬಿಡಲಿಲ್ಲ, ನನಗೆ ಕಚ ಬೇಕೇ ಬೇಕು, ಏನಾದರೂ ಮಾಡಿ ಅವನನ್ನು ಬದುಕಿಸ್ರಿ. ಹೇಗೆ ಬದುಕಿಸೋದು ಅಂತ ಇವರು. ದನನ ದ ಇವು ನರಿ ನಾಯಿಗಳು ತಿಂದು ಹಾಕಿಬಿಟ್ಟಿದ್ದಾವಲ್ಲ, ನೋಡೋಣ ಬನ್ನಿ, ಆ ಕಾಡಿಗೆ ಹೋಗೋಣ, ದನ ಮೇಯೋ ಜಾಗಕ್ಕೆ ಹೋಗೋಣ, ಅಲ್ಲಿ ನೀವು ಮಂತ್ರ ಜಪ ಮಾಡಿ ಏನಾದರೂ ಮಾಡಿ ಬದುಕಿಸೋಣ ಅಂತ. ಸರಿ, ಕರ್ಕೊಂಡು ಬಂದ್ಲು. ಮಗಳ ಒತ್ತಾಯಕ್ಕೆ ಅವರಲ್ಲಿ ಬಂದು ಆ ಮಂತ್ರ ಜಪ ಮಾಡಿದರು. ಕಚ ಆಗಚ್ಛ ಅಂತ ಮಂತ್ರ ಹೇಳಿ ಕರೆದ್ರು. ಕಚ ಆಗಚ್ಛ ಅಂದರೆ ಬಾ ಅಂತ ಮಂತ್ರ ಹೇಳೋದು, ಕಚ ಆಗಚ್ಛ ಅಂತ ಕರೆದ್ರು. ಕರೆದ್ರೆ ಆ ಪ್ರಾಣಿಗಳು ತಿಂದಿದ್ವಲ್ಲ, ಅವುಗಳ ಹೊಟ್ಟೆ ಎಲ್ಲ ಒಡೆದು ಆ ಮಾಂಸ ಎಲ್ಲ ಕೈ ಕಾಲು ತುಂಡು ತುಂಡಾಗಿ ಅದೆಲ್ಲ ಒಟ್ಟು ಜೋಡಿಸಿ ಕಚ ಹೊರಗೆ ಬಂದಂತೆ. ತಿಂದಂಥ ಪ್ರಾಣಿಗಳೆಲ್ಲ ಸತ್ತೋದ್ವು ಅಷ್ಟೇ. ಪಾಪ ಪೀಸ್ ಪೀಸ್ ತಿಂದಿದ್ದು ಅವು ಹೋದವು, ಕಚ ಅಂತೂ ಬಂದ. ದೇವಯಾನಿಗೆ ಭಾರಿ ಗ್ರೇಟ್ ಅನಿಸ್ತು, ನಮ್ಮಪ್ಪ ಎಂಥ ವ್ಯಕ್ತಿ, ತುಂಡು ತುಂಡು ಮಾಡಿ ದನ ತಿಂದರು, ನರಿ ನಾಯಿಗಳು ತಿಂದರು, ಬದುಕಿಸಿದ್ರಲ್ಲ ಅಂತ ಸಂತೋಷದಿಂದ ಮನೆಗೆ ಬಂದಳು. ಈ ದೈತ್ಯರು ಮಾತ್ರ ಪೆಚ್ಚಾಗಿಬಿಟ್ರು, ಇಷ್ಟೆಲ್ಲ ಮಾಡಿದರೂ ವ್ಯರ್ಥ ಆಯ್ತಲ್ಲ, ಛಲಕ್ಕೆ ಬಿದ್ದರು, ಮತ್ತೊಂದು ಸಲ ಅವನನ್ನು ಕೊಲ್ಲಬೇಕು ಅಂತ. ಮತ್ತೆ ಹುಡುಕಿದರು, ಮತ್ತೆ ಕಚ್ಚೆ ಸಿಕ್ಕ ಕಾಡಿನಲ್ಲೇ, ಮತ್ತೆ ಹಿಡಿದ್ರು, ಕೊಂದರು. ಈ ಸಲ ಏನು ಮಾಡೋಣ ಅಂತ ಒಂದು ಮೀಟಿಂಗ್ ಮಾಡಿದರು. ಹಿಂದಿನ ಸಲ ಪೀಸ್ ಪೀಸ್ ಮಾಡಿ ತಿನ್ ತಿನ್ನಿಸಿದ್ವಿ, ಅವುಗಳು ಹೊಟ್ಟೆ ಹೊಡ್ಕೊಂಡು ಕಚ್ಚೆ ಬಂದಿದ್ದ, ಈ ಸಲ ಏನು ಮಾಡೋದು? ಅವನನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಆ ಪುಡಿಯನ್ನು ಹಡಗಿನಲ್ಲಿ ತೊಗೊಂಡು ಹೋಗಿ ಸಮುದ್ರ ಮಧ್ಯದಲ್ಲಿ ಹಾಕಿ ಬರೋದು. ಏನು ಮಾಡ್ತಾರೆ ಶುಕ್ರಾಚಾರ್ಯ ನೋಡೋಣ ಅಂತ ಆ ಕಚನನ್ನು ಪುಡಿ ಪುಡಿ ಮಾಡಿ ಅದನ್ನೆಲ್ಲ ತೊಗೊಂಡು ಸಮುದ್ರಕ್ಕೆ ಹಾಕಿ ಬಂದರು. ಸಾಯಂಕಾಲ ಆಯಿತು, ದನಗಳು ಬಂದವು, ಕಚ ಬರಲಿಲ್ಲ. ದೇವಯಾನಿ ಅದೇ ಹಾಡು ಶುರು ಮಾಡಿದ್ಲು, ಅಪ್ಪ ದನಗಳು ಬಂದವು, ಕಚ ಬರಲಿಲ್ಲ. ಇವರಿಗೆ ಒಳ್ಳೆ ಕಥೆ ಆಯ್ತಿದ್ದು ಹಾಡು, ಕಚ ಬರಲಿಲ್ಲ. ಇಷ್ಟು ಈ ಮಗಳ ಅನುರಾಗ, ಅದಕ್ಕೂ ಸಹಕರಿಸ್ಬೇಕು ಇವರು ಪಾಪ, ಇಲ್ಲಿದ್ರೆ ಬೇಜಾರು ಮಾಡ್ಕೋತಾಳೆ. ಏನು ಮಾಡೋದು ಏನು ಮಾಡೋದು, ಹುಡುಕ್ರಿ, ಹೋಸರದ ಹಾಗೆ ಹುಡುಕ್ರಿ, ಧ್ಯಾನ ಮಾಡಿರಿ ಅಂತ. ಮತ್ತೆ ಧ್ಯಾನಕ್ಕೆ ಕೂತರು. ಸಂಧ್ಯಾ ವಂದನಾದರೂ ಮಾಡಿದ್ರು ಎಲ್ಲೋ ಗೊತ್ತಿಲ್ಲ, ಅಂತೂ ಇದಕ್ಕಂತೂ ಧ್ಯಾನ ಮಾಡ್ತಾಯಿದ್ರು ಕೂತ್ಕೊಂಡು ಮಗಳಿಗೋಸ್ಕರ. ಧ್ಯಾನ ಮಾಡಿದಾಗ ಹೊಳಿತು, ಹೇಳಿದರು, ದೇವಯಾನಿ ಈ ಸಲ ಕಚನನ್ನು ಪುಡಿ ಪುಡಿ ಮಾಡಿ ಸಮುದ್ರಕ್ಕೆ ಹಾಕಿದ್ದಾರೆ, ಬದುಕಿಸೋದು ಬಹಳ ಕಷ್ಟ, ಟ್ರೈ ಮಾಡಿ ನೋಡೋಣ ಅಂತ ಇವಳು. ಒಂದ್ಸಲ ಟ್ರೈ ಮಾಡೋಣ, ಅದಕ್ಕೇನಂತೆ, ಬನ್ನಿ ಸಮುದ್ರ ತೀರಕ್ಕೆ ಹೋಗೋಣ. ಮತ್ತೆ ಸಮುದ್ರ ತೀರಕ್ಕೆ ಕರ್ಕೊಂಡು ಬಂದು ಅಲ್ಲಿ ಶುಕ್ರಾಚಾರ್ಯನ ಕೂಡಿಸಿ ಜಪ ಮಾಡಿಸಿದ್ಲು. ಜಪ ಮಾಡಿದರು. ಕಚ ಆಗಚ್ಚ ಅಂತಂದರೆ ಆ ಪುಡಿ ಪುಡಿ ಕಣ ಎಲ್ಲ ಒಟ್ಟು ಸೇರಿ ಕಚ ದೇಹಧಾರಣೆ ಮಾಡಿ ಸಮುದ್ರದಿಂದ ಮೇಲೆ ಬಂದ. ನಿಮ್ಮ ಸಮುದ್ರದ ದೈತ್ಯರಿಗೆ ಇನ್ನೂ ಹುಚ್ಚಿಡಿತು, ಅಲ್ಲ ಇಷ್ಟು ಮಾಡಿದರೂ ಶುಕ್ರಾಚಾರ್ಯ ಬದುಕಿಸಿದ್ರಲ್ಲ, ಏನು ಮಾಡೋದು? ಮೂರನೇ ಸಲ ಟ್ರೈ ಮಾಡೋಣ ಅಂತ ಮತ್ತೆ ದೈತ್ಯರು ಪುನಃ ಹುಡುಕಿದರು. ಕಚ ಸಿಕ್ಕ. ಸಿಕ್ಕ ಮೇಲೆ ಅವನನ್ನು ಕೊಂದರು. ಕೊಂದು ಮುಂದೇನು ಮಾಡೋದು? ಆ ದೇಹದ ಸಾರ ಭಾಗ ಎಲ್ಲ ತೆಗೆದು ಅದನ್ನು ಮುದ್ದೆ ಮಾಡಿ ಸುರೆ ಮಧ್ಯದಲ್ಲಿ ಅದನ್ನು ಸೇರಿಸಿದರು. ಕಚನ ದೇಹವನ್ನು ಕೊಂದು ಮುದ್ದೆ ಮಾಡಿ, ಈ ಬಾದಾಮಿ ಎಲ್ಲ ಪುಡಿ ಮಾಡಿ ಹಾಲಿಗೆ ಹಾಕ್ತಾರಲ್ಲ, ಹಾಗೆ ಮುದ್ದೆ ಮಾಡಿ ಹೆಂಡದಲ್ಲಿ ಸೇರಿಸಿ ಮನೆಯಲ್ಲಿ ಒಂದು ಫಂಕ್ಷನ್ ಅಂತ ಇಟ್ಕೊಂಡು ಅವತ್ತಿನ ದಿವಸ ಶುಕ್ರಾಚಾರ್ಯಗೆ ಊಟಕ್ಕೆ ಹೇಳಿದರು. ಆಚಾರ್ಯ, ನಮ್ಮ ಮನೆಗೆ ಇವತ್ತು ಸಮಾರಂಭ ಬರಬೇಕು ಅಂತ ಬಂದರು. ಶುಕ್ರಾಚಾರ್ಯ ಬಂದರು. ಬಂದಾಗ ಅವರಿಗೆ ಆ ಸುರೆಯನ್ನು ಕೊಟ್ಟರು, ಕುಡೀರಿ ಅಂತ. ಏನೋ ಶಿಷ್ಯರು ಪ್ರೀತಿಯಿಂದ ಕೊಡ್ತಿದ್ದಾರೆ ಪಾರ್ಟಿ ಅಂತ ಒಂದು ಸಲ ತೊಗೊಂಡ್ಬಿಟ್ರು ಅವರು. ಇರಲಿ ಏನಂತೆ, ಒಂದು ಸಲ ತೊಗೊಳ್ಳೋಣ, ಶಿಷ್ಯರ ಪ್ರೀತಿ, ಅವ್ರಿಗೆ ಬೇಜಾರಾಗಬಾರ್ದು ಅಂತ ತೊಗೊಂಡ್ರು. ಅದರಲ್ಲಿ ಆ ಕಚನ ದೇಹದ ಸಾರ ಭಾಗ ಎಲ್ಲ ಮುದ್ದೆಯಾಗಿ ಪಿಷ್ಟವಾಗಿ ಅದರಲ್ಲಿ ಸೇರಿತ್ತು. ಅದನ್ನು ಕುಡಿದ್ಬಿಟ್ರು. ಆ ಸುರೆಯನ್ನು ಪಾನ ಮಾಡಿದರು. ಅವ್ರಿಗೆ ಗೊತ್ತಿಲ್ಲ ಇದೇನು ಅಂತ, ಸುಮ್ಮನೆ ಸುರ ಅಂತ ಪಾನ ಮಾಡಿದರು. ಮನೆಗೆ ಬಂದರು, ಮಲ್ಕೊಂಡ್ರು, ಎಲ್ಲಿಲ್ಲದ ನಿದ್ದೆ ಆವತ್ತು ಅವ್ರಿಗೆ. ಸಾಯಂಕಾಲ ಆಯಿತು, ದನಗಳು ಬಂದು ಕಚ ಬರಲಿಲ್ಲ. ದೇವಯಾನಿ ಶುರು ಮಾಡಿದ್ಲು, ಅಪ್ಪ ದನ ಹೇಳ್ರಿ ಕಚ ಎಷ್ಟೊತ್ತು ಮಲ್ಕೋತೀರಿ ಹೇಳಿ ಅಂತ ಮೊದಲು ಎಬ್ಬಿಸಿದ್ಲು. ಎಬ್ಬಿಸಿದ ತಕ್ಷಣ ಸಂಧ್ಯಾವನ್ನೇ ಕೂಡಿಸಲಿಲ್ಲ, ಮೊದಲು ಧ್ಯಾನಕ್ಕೆ ಕೂತ್ಕೊಳ್ಳಿ ಅಂತಂದು. ಕಚ ಇಲ್ಲ ಇವಾಗ ಧ್ಯಾನ ಮಾಡಿ ಎಲ್ಲಿ ಹೋಗಿದ್ದಾನೇನೋ, ದನಗಳು ಬಂದು ಕಚ ಬರಲಿಲ್ಲ. ಸರಿ, ಕೂತ್ಕೊಂಡು ಧ್ಯಾನ ಮಾಡಿದರು. ಧ್ಯಾನ ಮಾಡಿದಾಗ ಹೊಳಿತು, ದೇವಯಾನಿ ಈ ಸಲ ಮಾತ್ರ ನೀನು ಕಚನ ಆಸೆ ಬಿಟ್ಟೇ ಬಿಡಬೇಕು ಅಂತ ರಾಗ ಹೇಳಿದ್ರು. ಯಾಕೆ ಗೊತ್ತೇ? ಆ ಅಯೋಗ್ಯರು ದೈತ್ಯರು ಕಚನನ್ನು ಕೊಂದು ಅವನ ಶರೀರದ ಸಾರ ಭಾಗ ಅದನ್ನು ಪಿಷ್ಟ ಮಾಡಿ ಹಿಟ್ಟು ಮಾಡಿ ಅದನ್ನು ಮಧ್ಯದಲ್ಲಿ ಸೇರಿಸಿ ನನಗೇ ಕುಡಿಸಿಬಿಟ್ಟಿದ್ದಾರೆ ಅಯೋಗ್ಯರು. ಏನೋ ಇರಲಿ ಅಂತ ನಾನು ಕುಡಿದ್ರೆ ಅದರಲ್ಲಿ ಮಧ್ಯ ಅವನ ಸಾರ ಭಾಗ ಸೇರಿಸಿದ್ದಾರೆ. ಈಗ ಕಚ ನನ್ನೊಳಗಿದ್ದಾನೆ, ನನ್ನ ಹೊಟ್ಟೆ ಒಳಗಿದ್ದಾನೆ. ನಿನಗೋಸ್ಕರ ನಾನು ಈ ಸಲ ಕಚನನ್ನು ಕರೆದ್ರೆ, ಮಂತ್ರ ಹೇಳಿ ಕರೆದ್ರೆ, ಮೊದಲನೇ ಸಲ ದನ ಇವು ನರಿ ನಾಯಿ ಹೊಟ್ಟೆ ಹೊಡ್ಕೊಂಡು ಬಂದಲ್ಲ, ಈ ಸಲ ನನ್ನ ಹೊಟ್ಟೆ ಹೊಡ್ಕೊಂಡು ಬರ್ತಾನೆ. ಅದಕ್ಕೆ ದೈತ್ಯರಂಥ ಉಪಾಯ ಮಾಡಿದ್ದಾರೆ. ನರಿ ನಾಯಿಗೆ ತಿನ್ನಿಸಿದರೆ ಅದ್ರ ಹೊಟ್ಟೆ ಹೊಡ್ಕೊಂಡು ಬರೋ ಹಾಗೆ ಮಾಡಿದರು. ಶುಕ್ರಾಚಾರ್ಯಗೆ ಕುಡಿಸ್ಬಿಡೋಣ ಅಂತ ಶುಕ್ರಾಚಾರ್ಯ ಹೊಟ್ಟೆ ಹೊಡ್ಕೊಂಡು ಬರ್ತಾನೆ. ನೋಡಿ ಈ ಸಲ ಬೇಕಾದ್ರೆ ಕರಿತೀನಿ ಮಂತ್ರ ಹೇಳಿ ನನ್ನ ಹೊಟ್ಟೆ ಹೊಡ್ಕೊಂಡು ಬರ್ತಾನೆ. ಅವಳೊಂದು, ಅಯ್ಯೋ ಅದೆಲ್ಲ ಇಲ್ಲ, ನಮಗೆ ನೀವು ಬೇಕು. ಕಚನ ಮೇಲೆ ಅನುರಾಗ ಇದೆ ಅಂದರೆ ನಿಮ್ಮ ಮೇಲೆ ಭಕ್ತಿ ಇಲ್ಲ ಅಂತ ಅರ್ಥನಾ? ನೀವೂ ಬೇಕು, ಕಚನೂ ಬೇಕು. ಅದು ಎರಡೆರಡು ಸಾಧ್ಯ ಇಲ್ಲ. ಬೇಕಾದರೆ ಮಂತ್ರ ಹೇಳಿ ಕಚನನ್ನು ಕರಿತೇನೆ, ನನ್ನ ಹೊಟ್ಟೆ ಹೊಡ್ಕೊಂಡು ಬರ್ತಾನೆ, ಮದುವೆ ಮಾಡಿಕೊಂಡು ಸುಖವಾಗಿರು. ಇಲ್ಲ ನಾನು ಬೇಕು ಅಂತಂದರೆ ಕಚನ ಆಸೆ ಬಿಟ್ಟುಬಿಡು, ಅವನು ಹೊಟ್ಟೆ ಒಳಗೆ ಸೇರಿಕೊಂಡಿದ್ದಾನೆ, ಇರಲಿ, ನೀನು ಬೇರೆಯವರ ನೋಡಿ ಮದುವೆ ಮಾಡ್ಕೊ ಅಂತ. ಸಾಧ್ಯನೇ ಇಲ್ಲ, ನನಗೆ ಕಚನೂ ಬೇಕು ನೀವು ಬೇಕು ಹಠ ಹಿಡಿದು. ಏನು ಮಾಡಬೇಕು ಗೊತ್ತಾಗಿಲ್ಲ ಶುಕ್ರಾಚಾರ್ಯ ಸುಮ್ಮನೆ ಕೂತಿದ್ದಾರೆ.
ಸ್ವಲ್ಪ ಹೊತ್ತು ಆದ ಕೂಡಲೇ ದೇವಯಾನಿ ಹೇಳಿಲ್ಲ, ಅಪ್ಪ ಒಂದು ಐಡಿಯಾ ಬಂತು ಅಂದ್ಲು. ಏನು ಐಡಿಯಾ? ಒಂದು ಕೆಲಸ ಮಾಡಿ, ನೀವು ಮೊದಲು ಮಂತ್ರ ಹೇಳ್ರಿ, ಕಚ ಬದುಕ್ತಾನೆ, ಆಗಚ್ಚ ಅಂತ ಮಾತ್ರ ಕರಿಬೇಡಿ. ಅದು ಪದ್ಧತಿ ಹಾಗೆ, ಮಂತ್ರ ಹೇಳೋದು ಆಗಚ್ಚ ಅಂತ ಕರಿಬೇಕು. ಕರೆದ ಕೂಡಲೇ ಹೊಟ್ಟೆ ಹೊಡ್ಕೊಂಡು ಬರ್ತಾನೆ. ನೀವು ಆಗಚ್ಚ ಅಂತ ಕರೆಯೋದು ಬೇಡ, ಮಂತ್ರ ಹೇಳಿ ಬದುಕಿಸ್ರಿ. ಶುಕ್ರಾಚಾರ್ಯ ಹೇಳಿದ್ರು, ಏನು ಉಪಯೋಗ ಬಂತು ಅಂತ ಕೇಳಿದರು. ಮಂತ್ರ ಹೇಳಿ ಬದುಕಿಸಿದರೆ ನನ್ನ ಹೊಟ್ಟೆ ಒಳಗೆ ಈಗಾದರೂ ಸತ್ತಾದರೂ ಇದ್ದಾನೆ, ಬದುಕಿಬಿಟ್ರೆ ಇಲ್ಲೇ ಒಳಗೆ ಓಡಾಡ್ತಾ ಇರ್ತಾನೆ ಮಂತ್ರ ಹೇಳ್ಕೊಂಡು, ಹೊಟ್ಟೆ ಗುಡುಗುಡು ಅಂತ ಈ ಬದು ಉಪಯೋಗ ಇಲ್ಲ, ಬದುಕಿಸಿ ಏನು ಮಾಡಲಿ ಅಂತ ಕೇಳಿದರು. ಹಾಗಲ್ಲ, ಮೊದಲು ನೀವು ಬದುಕು ಮಂತ್ರ ಹೇಳಿ, ಅವನು ಬದುಕ್ತಾನೆ ನಿಮ್ಮ ಹೊಟ್ಟೆ ಒಳಗೆ, ಬದುಕಿದ ಮೇಲೆ ಅವನಿಗೆ ಮಂತ್ರೋಪದೇಶ ಕೊಡ್ರಿ. ಯಾವುದನ್ನು ಕೊಡಬಾರ್ದು ಅಂತ ಇಟ್ಟುಕೊಂಡಿದ್ರು ಆ ಮಂತ್ರೋಪದೇಶ ಕೊಡಿ. ಅವನಿಗೆ ಹೊಟ್ಟೆ ಒಳಗಿದ್ದುಕೊಂಡೇ ಉಪದೇಶ ಪಡೀಲಿ, ಪರವಾಗಿಲ್ಲ. ಉಪದೇಶ ಪಡೆದ ಮೇಲೆ ಆಗಚ್ಚ ಅಂತ ಕರೀರಿ, ನಿಮ್ಮ ಹೊಟ್ಟೆ ಹೊಡ್ಕೊಂಡು ಹೊರಗೆ ಬರ್ತಾನೆ. ಆಮೇಲೆ ಅವನಿಗೆ ಮಂತ್ರೋಪದೇಶ ಆಗಿರ್ತದೆ, ಅವನ ಕೈಲಿ ಮಂತ್ರ ಜಪ ಮಾಡಿಸಿ ನಿಮ್ಮನ್ನು ಬದುಕಿಸ್ತೇನೆ ನಾನು ಅಂತಂದು. ಹಾಗಂತಾರೆ ಶುಕ್ರಾಚಾರ್ಯರು, ಏನು ಬುದ್ಧಿ ಹೆಣ್ಮಕ್ಳಿಗೆ, ನನಗೇ ಹೊಳಿಲಿಲ್ವಲ್ಲ, ಸಾಧಾರಣ ಅಲ್ಲ ಸ್ತ್ರೀಯರು ಅಂದರೆ ಭಾರಿ ಬುದ್ಧಿ, ಭಾರಿ ಬುದ್ಧಿವಂತರಿರ್ತಾರೆ, ಎಷ್ಟು ಚುರುಕು ಬುದ್ಧಿ ನಿಂದು ಅಂತ ಹೇಳಿ ಪ್ರಶಂಸೆ ಮಾಡಿದರು. ಹಾಗೇ ಆಗಲಿ ಅಂತ ಹೇಳಿ ಶುಕ್ರಾಚಾರ್ಯರು ಮಂತ್ರ ಹೇಳಿದರು. ಆಗಚ್ಚ ಅಂತ ಮಾತ್ರ ಕರೀಲಿಲ್ಲ. ಕಚ ಬದುಕಿದ, ಹೊಟ್ಟೆ ಒಳಗೆ ಓಡಾಡ್ಲಿಕ್ಕೆ ಶುರು ಮಾಡಿದ, ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ. ಕೊನೆಗೆ ಕೇಳಿದ, ಗುರುಗಳೇ ಬದುಕಿದ್ದೀನಿ ಏನು ಮಾಡಲಿ ಅಂತ ಕೇಳಿ, ತಡಿಯೋ ಮಂತ್ರ ಹೇಳ್ತೀನಿ ಅಂತ ಇವರು ಯಾವುದು ಹೇಳಬಾರ್ದು ಅಂತ ಆಗಿತ್ತು ಅದೇ ಮಂತ್ರ ಉಪದೇಶ ಕೊಟ್ಟರು. ಆಗಚ್ಚ ಅಂತ ಕರೆದ್ರು, ಹೊಟ್ಟೆ ಒಡ್ಕೊಂಡೇ ಬಂದ. ಆಮೇಲೆ ದೇವಯಾನಿ ನಮ್ಮಪ್ಪನ ಬದುಕಿಸಿ ಹೋಗು ಅಂತಂದು ಬದುಕಿಸಿದ, ಮಂತ್ರ ಹೇಳಿ ಬದುಕಿಸಿದ. ಅಂತೂ ಮಂತ್ರ ಸಿಕ್ತು ಅಂತ ಹೊರಟ. ಆಗ ದೇವಯಾನಿ ಹೇಳ್ತಾಳೆ, ಇಷ್ಟು ಮೂರು ಮೂರು ಸಲ ನಿನ್ನನ್ನು ಬದುಕಿಸಿದ್ದು ನಾನು, ನಿನ್ನನ್ನು ಮದುವೆ ಮಾಡ್ಕೋಬೇಕು ಅಂತ ಬದುಕಿಸಿದ್ದೇನೆ, ನೀನು ಹಾಗೆ ಹೋದರೆ ಹಾಗೆ ಮದುವೆ ಮಾಡ್ಕೊಂಡು ಹೋಗು ಅಂತ ಅವನು. ನಿಮ್ಮ ಮನೆ ಬಟ್ಟೆ ಒಗೆದದ್ದು, ಕಸ ಗುಡಿಸಿದ್ದು ಮದುವೆ ಮಾಡ್ಕೊಳ್ಳಿಕ್ಕೆಲ್ಲ ಮಂತ್ರಕ್ಕೋಸ್ಕರ ಮಾಡಿದ್ದು, ಮಂತ್ರ ಸಿಕ್ತು ನಾನು ಹೋಗ್ತೇನೆ ಅಂತ ಇವನು. ಇಬ್ಬರಿಗೂ ಜಗಳ ಆಯಿತು, ದೇವಯಾನಿಗೂ ಕಚನಿಗೂ ಜಗಳ. ಮದುವೆ ಮಾಡ್ಕೊ ಅಂತ ಅವಳು, ಮಂತ್ರಕ್ಕೆ ಬಂದದ್ದು ನಾನು ಅಂತ ಇವನು. ಕೊನೆಗೆ ಅವಳು ಶಾಪ ಕೊಟ್ಟಳು, ಇಷ್ಟು ನಿನ್ನನ್ನು ಬದುಕಿಸಿದರೂ ನನ್ನನ್ನು ಮದುವೆ ಮಾಡಿಕೊಳ್ಳದೆ ಹೋಗ್ತಾ ಇದ್ದಿ, ನಮ್ಮ ಅಪ್ಪನಿಂದ ಪಡೆದ ಮಂತ್ರ ನಿನಗೆ ಫಲಿಸದೆ ಹೋಗಲಿ ಅಂತ ಶಾಪ ಕೊಟ್ಟಳು. ನಾನು ಜಪ ಮಾಡಿದಾಗ ಫಲಿಸದೇ ಇದ್ದರೂ ಪರವಾಗಿಲ್ಲ, ಇನ್ನೊಬ್ರಿಗೆ ಉಪದೇಶ ಮಾಡಿ ಅವ್ರ ಕೈಲಿ ಜಪ ಮಾಡಿಸ್ತೀನಿ ಫಲಿಸ್ತದೆ ಅಂತ ಇವನು ಕಚ. ಇಷ್ಟೆಲ್ಲ ಹಠ ಮಾಡಿ ಜಗಳ ಮಾಡ್ಕೊಂಡು ಹೋಗ್ತಾನೆ ಅಂತಿದೆ. ಅಂಥ ಮಂತ್ರ ಮೃತ ಸಂಜೀವಿನಿ ಮಂತ್ರ. ಅದರಿಂದ ಶುಕ್ರಾಚಾರ್ಯರು ದೈತ್ಯರನ್ನೆಲ್ಲ ಬದುಕಿಸ್ತಾ ಇದ್ದರು. ದೇವತೆಗಳು.